K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ಕಲ್ಲಕೋಪ್ಪ ಗ್ರಾಮ ಘಟಕ ಹಾಗೂ ಕಲ್ಲಕೋಪ್ಪ ಗ್ರಾಮ ಘಟಕ ನಂಬರ್ ಟೂ ಕೂಲಿಕಾರರ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕ್ ಪಾಳ ಗ್ರಾಮದಲ್ಲಿ ವ್ಯಾಪ್ತಿಯಲ್ಲಿ ಬರತಕ್ಕಂತಹ ಕಲ್ಲಕೋಪ್ಪ ಗ್ರಾಮ ಘಟಕದಲ್ಲಿ ವೈಶಾಲಿ ಕಾರ್ಯದರ್ಶಿನಾಗಿ ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳನ್ನು ಸಹ, ಅಂದರೆ ಸಂಘದ ಸದಸ್ಯರುಗಳನ್ನು ಆಯ್ಕೆ ಮಾಡಲಾಯಿತು. ಅವರ ಹೆಸರುಗಳಾದಂತಹ ಮಲ್ಲಪ್ಪ ರಾಕೋಜಿ, ಗೌಸುದ್ದೀನ್ ಪಾಟೀಲ್, ಜಗದೀಶ್ ಅರ್ಕೋಣಿ, ಭೀಮಪ್ಪ ಕುರುಬರ್, ಮುನ್ನಾ ಅಗಸಿ ಬಾಗಿಲ್, ಬಜ ಬಸವರಾಜ್ ಪಾಟೀಲ್, ವಿನೋದ್ ಇಂಗಳಗಿ, ಮಹೇಶ್ ಕಡೆಮನೆ, ರಮೇಶ್ ಗಬ್ಬೂರ್ಕರ್ ಹಾಗೂ ಘಟಕದ ನಂಬರ್ ಎರಡು ಅಂದರೆ ಮತ್ತೊಂದು ಗ್ರಾಮ ಘಟಕ ಇದೇ ಸಂದರ್ಭದಲ್ಲಿ ಆಯ್ಕೆ ಮಾಡಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಗಿದೆ. ಆ ಘಟಕದ ಸದಸ್ಯರುಗಳು ಮತ್ತು ಅಧ್ಯಕ್ಷರುಗಳಾದ ಬಾಳೂರ್ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಅದೇ ರೀತಿಯಾಗಿ ಬಸವರಾಜ್ ಕರಿಮನಿ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಲಲಿತವ್ವ ಹರಿಜನ ಕಾರ್ಯದರ್ಶಿಗಳನ್ನಾಗಿ ಆಯ್ಕೆ ಮಾಡಲಾಯಿತು. ಈ ಸಂಘಟನೆಗೂ ಸಹ ಅಂದರೆ ಈ ಒಂದು ಗ್ರಾಮ ಘಟಕದ ಸದಸ್ಯರುಗಳು ಆಗಿರ್ತಕ್ಕಂತಹ ಅಸಮುದ್ದೀನ್ ಗೋಣೂರ್, ಚಂದ್ರಪ್ಪ ಇಂಗಳಕಿ, ಗಣೇಶ್ ಕಡ್ಲರ್, ಜಾಫರ್ ಗೋ ಗೋಣೂರ್, ನಿಂಗವ್ವ ನಿಂಗಪ್ಪ ಹರಿಜನ್, ಪದ್ಮ ಕರಿಮನಿ, ತಿಮ್ಮ ತಿರುಕಪ್ಪ ಹರಿಜನ್, ಮುರುಕಪ್ಪ ಭಜಂತ್ರಿ. ಈ ರೀತಿಯಾಗಿ ಈ ಸಂಘಟನೆಗೆ ಒಂದಿಷ್ಟು ಒಂದು ಏಳು ಜನ ಅಂದರೆ ಎಂಟು ಏಳರಿಂದ ಎಂಟು ಜನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಆಯ್ಕೆಯಾದ ಸದಸ್ಯರುಗಳನ್ನು ಉದ್ದೇಶಿಸಿ ಮಾತನಾಡಿದ ಭೀಮಣ್ಣ ಬೋವಿ ಮತ್ತು ಗ್ರಾಮ ಘಟಕದ ಎಲ್ಲ ಸದಸ್ಯರು ತಮ್ಮ ಗ್ರಾಮದಲ್ಲಿ ಕೃಷಿ ಕೂಲಿಕಾರರಿಗೆ ನರೇಗಾದ ಕುರಿತು ಪ್ರಚಾರ ಮಾಡಬೇಕು ಹಾಗೂ ಪಂಚಾಯತ್ ವ್ಯಾಪ್ತಿಯಲ್ಲಿ ನರೇಗಾದಿಂದ ನಡೆಯುವ ಕೆಲಸಗಳ ಮಾಹಿತಿಯನ್ನು ಗ್ರಾಮಸ್ಥರಿಗೆ ನೀಡಿ ನರೇಗಾದಲ್ಲಿ ಕೃಷಿ ಕೂಲಿಕಾರರ ಪಡೆಯುತ್ತಿ ಪಡೆಯುವಂತಹ ಕುಂದುಕೊರತೆಗಳ ಬಗ್ಗೆ ಮತ್ತು ಗ್ರಾಮ ಪದಾಧಿಕಾರಿಗಳಿಂದ ಯಾವುದೇ ಆಚುರ್ಯತೆ ಅಂದರೆ ಅಥವಾ ಮುನ್ನೆಚ್ಚರಿಕೆ ಜಾಗೃತಿಗಳನ್ನಾಗಲಿ ನಡೆದರೆ ನಮ್ಮ ಗಮನಕ್ಕೆ ತರಬೇಕು ಎಂದು ಈ ಸಂದರ್ಭದಲ್ಲಿ ಭೀಮಣ್ಣ ಬೋವಿಯವರು ತಮಗೆ ತಿಳಿಸಿದರು. ಅದೇ ರೀತಿಯಾಗಿ ಕೆಲಸದ ಸ್ಥಳದಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೆಲಸ ಮಾಡುವಂತಹ ಜನಗಳಿಗೆ ಏನಾದರೂ ಪ್ರಾಬ್ಲಮ್ಸ್ ಅಥವಾ ತೊಂದರೆ ಮತ್ತಿತರ ಯಾವುದೇ ರೀತಿಯಾದಂತಹ ಮಾಹಿತಿ ಪಡೆದುಕೊಳ್ಳಬೇಕಾದರೆ ಈ ಒಂದು ಸಂಘಟನೆಯ ಪದಾಧಿಕಾರಿಗಳ ಗಮನಕ್ಕೆ ತರಬೇಕು ಮತ್ತು ಹೆಚ್ಚಿನ ವಿಷಯವಾಗಿ ಭೀಮಣ್ಣ ಮುಡುಗೋಡ್ ಇವರ ಗಮನಕ್ಕೆ ತಂದು ತಾವು ತಮ್ಮ ಪರಿಹಾರವನ್ನು ಬಗೆಹರಿಸಿಕೊಳ್ಳಬೇಕಂತ ನಂದೇಳಿ ಈ ಸಂದರ್ಭದಲ್ಲಿ ಮಾತನಾಡಿದರು. K J news India ವಾಹಿನಿ ವರದಿಗಾರರು ಭೀಮಣ್ಣ.
ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ ತಾಲೂಕಿನ ಪಾಳ ಗ್ರಾಮ ಪಂಚಾಯತ್ಗೆ ವ್ಯಾಪ್ತಿಯಲ್ಲಿ ಬರುವಂತಹ ಕಲ್ಲಕೋಪ್ಪ ಗ್ರಾಮ ಇದು. ಕಲ್ಲಕೋಪ್ಪ ಗ್ರಾಮದಲ್ಲಿ ರಾಷ್ಟ್ರೀಯ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಹೂಳು ಎತ್ತುವ ಕಾಮಗಾರಿ ಕೆಲಸ ಇಲ್ಲಿ ನಡೀತಾ ಇದೆ. ಇಲ್ಲೆಲ್ಲ ಕೆಲಸ ಮಾಡ್ತಿರುವ ಕೃಷಿ ಕೂಲಿಕಾರ ಸಂಘಟನೆ ಜನ ಇವರು ಈಗಾಗಲೇ ಸದಸ್ಯತ್ವವನ್ನ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಸದಸ್ಯರನ್ನಾಗಿ ನೇಮಕ ಮಾಡಲಾಗಿದೆ. ಅದನ್ನ ಲೀಸ್ಟ್ ಅನ್ನ ಇವರು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.